ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಬಣ್ಣಗಳ ಬಗ್ಗೆ ಹೇಳ್ತಾ ದೃಗ್ಗೋಚರ ಬೆಳಕಿನ ಬಗ್ಗೆ ಹೇಳಿದ್ದೆ, ಅಂದರೆ Visible light ಬಗ್ಗೆ. ಈಗ ಅದರ ಬಗ್ಗೆ ಇನ್ನೊಂದಷ್ಟು ವಿವರವಾಗಿ ಹೇಳ್ತೀನಿ, ಹಾಗೆ ಬಣ್ಣಗಳಿಗೂ ಅವಕ್ಕೂ ಇರುವ ಸಂಬಂಧ ಕೂಡ ಹೇಳ್ತೀನಿ, ಕೇಳಿ. ನೋಡಿ, ನಾನು ಹೇಳಿದೆ ದೃಗ್ಗೋಚರ ಬೆಳಕು ಮುನ್ನೂರ ಎಂಬತ್ತು ನ್ಯಾನೋಮೀಟರ್ನಿಂದ ಹಿಡಿದು ಏಳ್ನೂರ ಅರವತ್ತು ನ್ಯಾನೋಮೀಟರ್ ವೇವ್ ಲೆಂತ್ ಅಂದರೆ ತರಂಗಾಂತರದಲ್ಲಿ ಇರುತ್ತೆ ಅಂತೇಳಿ. ಈ ತರಂಗಾಂತರ ಅಂದರೆ ಏನು ಅನ್ನೋದನ್ನು ನಾನು ವಿವರಿಸಿಲ್ಲ, ಅದರ ಬಗ್ಗೆ ಹೇಳ್ತೀನಿ ಕೇಳಿ. ಬೆಳಕು ಅಲೆಗಳ ರೂಪದಲ್ಲಿ ಪ್ರವಹಿಸುತ್ತೆ ಅಂತೇಳಿ ನಾವು ಕೇಳಿದ್ದೀವಿ. ನೋಡಿ, ಅಲೆಗಳ ರೂಪದಲ್ಲಿ ಪ್ರವಹಿಸುವುದು ಅಂದರೆ ಹೀಗೆ ಪ್ರವಹಿಸ್ತಾ ಇರುತ್ತೆ ಬೆಳಕಿನ ಅಲೆಗಳು, ಈ ಥರ ಪ್ರವಹಿಸುತ್ತೆ. ಈಗ ತರಂಗಾಂತರ ಅನ್ನೋ ಒಂದು ಪದ ನಾನು ಬಳಸಿದ್ನಲ್ಲ, ಆ ತರಂಗಾಂತರ ಅಂತ ಹೇಳಿದರೆ ಈ ಬೆಳಕಿನ ಅಲೆಗಳಲ್ಲಿ ಎರಡು ಉಬ್ಬುಗಳಿರ್ತಾವಲ್ಲ, ಹೀಗೆ ಈ ಎರಡು ಉಬ್ಬುಗಳ ನಡುವಿನ ದೂರ ಅಥವಾ ಈ ಎರಡು ತಗ್ಗುಗಳೇನಿದೆ ಇದರ ನಡುವಿನ ದೂರ, ಈ ದೂರ ಸಮನಾಗಿರುತ್ತೆ. ಈ ದೂರವನ್ನೇ ನಾವು ವೇವ್ ಲೆಂತ್ ಅಂತ ಕರೆಯೋದು. ಇಲ್ಲಿಂದ ಇಲ್ಲಿಗಿರೋ ದೂರ ಮತ್ತು ಇಲ್ಲಿಂದ ಇಲ್ಲಿಗಿರುವ ದೂರ. ಈ ವೇವ್ ಲೆಂತ್ ಶಾರ್ಟ್ ಅಂದರೆ ಕಡಿಮೆ ವೇವ್ ಲೆಂತ್ ಇದೆ ಅಂತಂದರೆ ಇದು ಈ ಥರ ಇರುತ್ತೆ ಅಂತ ಅರ್ಥ. ನೋಡಿ, ಈ ಥರ ಇದ್ದರೆ ಈ ವೇವ್ ಲೆಂತ್ ತುಂಬ ಕಡಿಮೆ ಇದೆ. ಇದೇ ನೇರಳೆ ಕಿರಣಗಳು ಅಥವಾ ಅದಕ್ಕಿಂತ ಕಡಿಮೆ ವೇವ್ ಲೆಂತ್ ಇರುವ ಅತಿ ನೇರಳೆ ಕಿರಣಗಳು ಇವೆಲ್ಲ ಹೀಗೆ ಒತ್ತೊತ್ತಾಗಿರ್ತವೆ. ಅದೇ ನೀವು ರೇಡಿಯೋ ವೇವ್ಸು ಅಥವಾ ರೆಡ್ ಕೆಂಪು ಅವಗೆಂಪು ಕಿರಣಗಳು ಇವುಗಳನ್ನೆಲ್ಲ ನೋಡ್ತಾ ಹೋದರೆ ಅವು ಈ ಥರ ಹೊತ್ತಿರ್ತವೆ. ಅಂದರೆ ನಿಮ್ಗೆ ಇದು ತುಂಬ ಜಾಸ್ತಿ ಇರುತ್ತೆ, ಈ ಗ್ಯಾಪ್ ಇದೆಯಲ್ಲ ಇದು ತುಂಬ ಜಾಸ್ತಿ ಇರುತ್ತೆ, ಅಂದರೆ ವೇವ್ ಲೆಂತ್ ಅವುಗಳದ್ದು ತುಂಬ ಜಾಸ್ತಿ ಇದೆ ಅಂತ ಅರ್ಥ. ಇದರಿಂದ ನಮಗೆ ತಿಳಿದು ಬರೋದು ಏನು ಅಂತ ಹೇಳಿದ್ರೆ, ನೇರಳೆ ಕಿರಣಗಳು ಅತಿ ನೇರಳೆ ಕಿರಣಗಳಿರ್ತಾವಲ್ಲ, ವಯಲೆಟ್ಟು, ಅಲ್ಟ್ರಾ ವಯಲೆಟ್ಟು, ಇನ್ನು ಎಕ್ಸ್ರೇ, ಗಾಮಾ ರೇ ಇವುಗಳಿಗೆಲ್ಲ ಹೋದರೆ ಇನ್ನೂ ಒತ್ತೊತ್ತಾಗಿರ್ತವೆ. ಗಾಮಾ ರೇ ಅಂತಂದರೆ ಅತಿ ಹೆಚ್ಚು ಶಕ್ತಿ ಇರುವಂಥವು, ಅತಿ ಕಡಿಮೆ ವೇವ್ ಲೆಂತ್ ಇರುವಂಥವು ಅವು ಈ ಥರ ಇರುತ್ತೆ. ನೋಡಿ, ಇವುಗಳ ನಡುವೆ ಇದು ಎಷ್ಟು ಕಡಿಮೆ ಇದೆ ಈ ಗ್ಯಾಪ್ ಅಂತೇಳಿ, ಅಂದರೆ ವೇವ್ ಲೆಂತ್ ತುಂಬ ಕಡಿಮೆ ಇದೆ ಇವುಗಳದ್ದು. ಈ ವೇವ್ ಲೆಂತ್ ಕಡಿಮೆ ಆದಂಗೂ ಅವುಗಳ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ಅದೇ ವೇವ್ ಲೆಂತ್ ಜಾಸ್ತಿ ಆದಂಗೆ ಅವುಗಳ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದಾಗಿ ನಮಗೆ ಈಗ ಅತಿನೇರಳೆ ಕಿರಣಗಳೇನಿದಾವಲ್ಲ ಅವುಗಳ ಶಕ್ತಿ ಜಾಸ್ತಿ. ಈ ಶಕ್ತಿ ಜಾಸ್ತಿ ಅಂತಂದರೆ ಆ ಶಕ್ತಿನ ನಾವು ಯಾವ ರೀತಿಯೂ ಯೂಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ಅದು ನಮ್ಮ ಮೈ ಮೇಲೆಲ್ಲ ಬಿದ್ದರೆ ಸ್ಕಿನ್ ಕ್ಯಾನ್ಸರ್ ಉಂಟು ಮಾಡುತ್ತೆ, ಚರ್ಮ ಚರ್ಮದ ಕ್ಯಾನ್ಸರ್ ಕಾಯಿಲೆ ಉಂಟಾಗುತ್ತೆ ಅಂತ ಹೇಳ್ತಾರೆ ಅತಿ ನೇರಳೆ ಕಿರಣಗಳು ಬೀಳೋದ್ರಿಂದ. ಅದೇ ರೀತಿ ಎಕ್ಸ್ರೇ, ನಾವು ಎಕ್ಸ್ರೇನ ಬಳಸ್ಬಿಟ್ಟು ನಮ್ಮ ಮೂಳೆ ಏನಾದರೂ ಮುರಿದಿದ್ರೆ ಎಕ್ಸ್ರೇ ತೆಗೆಸ್ಬೇಕು ಅಂತ ಹೇಳ್ತೀವಲ್ಲ, ಆ ಎಕ್ಸ್ರೇನೇ ಕ್ಷಕಿರಣ. ಆ ಕ್ಷಕಿರಣವನ್ನು ತೆಗೆಯೋದುಂಟಲ್ಲ, ಅದು ತೀರಾ ಅಗತ್ಯ ಇದ್ದಾಗ ಮಾತ್ರ ಎಕ್ಸ್ರೇ ತೆಗೆಸ್ಬೇಕು, ಬಿಟ್ಟರೆ ರೆಗ್ಯುಲರ್ ಆಗಿ ಯಾವತ್ತೂ ಎಕ್ಸ್ರೇ ತೆಗ್ಸೋಕೆ ಹೋಗಬಾರ್ದು. ಯಾಕಂದರೆ ಆ ಕಿರಣಗಳು ಕೂಡ ಅತಿ ಹೆಚ್ಚು ಶಕ್ತಿ ಇರುವಂಥವು. ಅವು ಈಗ ಅಲ್ಟ್ರಾವೈಲೆಟ್ ಏನಿದೆಯಲ್ಲ ಅತಿ ನೇರಳೆ ಕಿರಣಗಳು, ಅವಕ್ಕಿಂತ ಜಾಸ್ತಿ ಶಕ್ತಿ ಇರುವಂಥವು. ಹಾಗಾಗಿ ಅವುಗಳನ್ನು ಪದೇ ಪದೇ ನಮ್ಮ ದೇಹಕ್ಕೆ ಎಕ್ಸ್ರೇಗೆ ಒಟ್ಕೊಂಡ್ರೆ ಅದರಿಂದ ತೀವ್ರ ಸ್ವರೂಪದ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ತೀರಾ ಅನಿವಾರ್ಯ ಆದಾಗ ಮಾತ್ರ ಎಕ್ಸ್ರೇನ ತೆಗೆಸ್ತಾರೆ. ಇಲ್ಲಾಂದರೆ ವೈದ್ಯರು ಕೂಡ ಎಕ್ಸ್ರೇ ತೆಗಿಲಿಕ್ಕೆ ಶಿಫಾರಸು ಮಾಡೋದಿಲ್ಲ ಸಾಮಾನ್ಯ ಸಂದರ್ಭದಲ್ಲಿ. ಅದೇ ಈ ಅತಿನೇರಳೆ ಇದು ಕೆಂಪು ಕಿರಣಗಳು, ಅದಕ್ಕಿಂತ ಜಾಸ್ತಿ ವೇವ್ ಲೆಂತ್ ಇರುವಂಥವು ಅವಗೆಂಪು ಕಿರಣಗಳು, ರೇಡಿಯೋ ತರಂಗಗಳು ಇವೆಲ್ಲ ಇರ್ತಾವಲ್ಲ, ಅವುಗಳದ್ದು ಶಕ್ತಿ ಕಡಿಮೆ. ಯಾಕಂದರೆ ಅವುಗಳ ವೇವ್ ಲೆಂತು ನಾ ಈಗಲೇ ನೋಡ್ದಂಗೆ ತುಂಬ ಜಾಸ್ತಿ ಇರುತ್ತೆ, ಅವುಗಳ ಶಕ್ತಿ ಕಡಿಮೆ. ಈಗ ನಾವು ನಮ್ಮ ನೇಚರ್ನಲ್ಲಿ ಬಣ್ಣಗಳು ಯಾವ ಥರ ಒಂದು ಪ್ರಭಾವ ಬೀರ್ತವೆ, ಯಾವ ರೀತಿ ಅವು ಪಾತ್ರ ವಹಿಸ್ತವೆ ಅನ್ನೋದನ್ನು ನೋಡೋಣ. ನೀವು ಗಿಡಗಳಲ್ಲಿರುವ ಹೂಗಳನ್ನು ನೋಡಿರ್ಬೋದು. ಹೂಗಳು ಬಣ್ಣ ಬಣ್ಣಗಳಲ್ಲಿ ಇರ್ತವೆ. ಬಿಳಿ, ಕೆಲವು ಹೂಗಳು ಬಿಳಿ ಇರ್ತವೆ, ಆದರೆ ಬಿಳಿ ಬಿಟ್ಟು ಬೇರೆ ಬೇರೆ ಬಣ್ಣಗಳಲ್ಲಿರುವ ಹೂಗಳನ್ನು ಕಂಡಿರ್ತೀರಿ. ಆ ಹೂಗಳನ್ನು ನೋಡೋದೇ ಒಂದು ಚಂದ, ಆಹಾ ಎಷ್ಟು ಚೆನ್ನಾಗಿದೆ ಈ ಹೂಗಳ ಬಣ್ಣ ಅಂತ ಅನ್ಕೋತೀರಿ. ಆ ಹೂಗಳಿಗೆ ಹಾರಾಡ್ತಾ ಚಿಟ್ಟೆಗಳಿರ್ತವೆ, ಚಿಟ್ಟೆಗಳು ಕೂಡ ಬಣ್ಣ ಬಣ್ಣ ಇರ್ತವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಹಕ್ಕಿಗಳು ಕೂಡ ಬಣ್ಣ ಬಣ್ಣದ ಹಕ್ಕಿಗಳನ್ನು ನೀವು ನೋಡಿರ್ತೀರಿ. ಈ ಹಕ್ಕಿಗಳನ್ನು ನೋಡೋಷ್ಟೊತ್ತಿಗೆ ನೀವು ಯಾವತ್ತಾದ್ರೂ ಒಂದು ವಿಷಯನ ಗಮನಿಸಿದ್ದೀರಾ? ಈ ಹಕ್ಕಿಗಳ ಬಣ್ಣ ಇದೆಯಲ್ಲ, ಆ ಹಕ್ಕಿಗಳ ಬಣ್ಣ ಬೇರೆ ಪ್ರಾಣಿಗಳ ಬಣ್ಣ ಇರುತ್ತಲ್ಲ, ಅದಕ್ಕೆ ಹೋಲಿಸಿದ್ರೆ ಭಾರಿ ಒಂಥರ ಉಜ್ವಲವಾಗಿರುತ್ತೆ ಅಂತ ನಿಮ್ಗೆ ಅನಿಸ್ಬೋದು. ಈಗ ನವಿಲುಗಳನ್ನು ನೋಡಿ, ಅಥವಾ ಈ ಸೂರಕ್ಕಿ ಅಂತ ಕರಿತೀವಿ, ಸನ್ಬರ್ಡ್ ಅಂತ ಕರೀತಾರಲ್ಲ, ಚಿಕ್ಕ ಹಕ್ಕಿಗಳು ಹೂಗಳಿಗೆ ಮುತ್ತಿ ಅವುಗಳ ಮಕರಂದವನ್ನು ಹೀರ್ತಾ ಇರ್ತವೆ. ಮಕರಂದವೇ ಅವುಗಳ ಪ್ರಮುಖ ಆಹಾರ. ಆ ಹಕ್ಕಿಗಳನ್ನು ನೋಡಿ, ಅವುಗಳ ಮೈ ಬಣ್ಣ ಇರುತ್ತಲ್ಲ, ಅದು ಒಂಥರ, ಅದು ಏನು ಹೇಳ್ತಾರೆ ಅದಕ್ಕೆ, ಬೆಂಕಿ ಹತ್ತಿ ಉರಿ ಉರಿ ಉರಿತಾ ಇದೆಯೇನೋ ಅನ್ನೋ ಆ ಥರ ಒಂದು ಹೊಳಿತಾ ಇರುತ್ತೆ. ಅದ್ರ ಮೇಲೆ ಸೂರ್ಯನ ಕಿರಣಗಳು ಒಂದೊಂದು ಕೋನದಿಂದ ಬಿದ್ದಾಗ ಅದು ಹಿಂಗೆ ತಲೆ ಆ ಕಡೆ ಈ ಕಡೆ ತಲೆ ಆಡಿಸಿದ್ರೆ ಒಂದೊಂದು ರೀತಿ ಹೊಳೆಯುತ್ತೆ ಅದು. ಅದೇ ನಿಮ್ಗೆ ಈ ಬೇರೆ ಪ್ರಾಣಿಗಳ ಬಣ್ಣ ನೋಡಿ, ಅವಕ್ಕೆ ಎಷ್ಟೇ ಬಣ್ಣ ಇರ್ಬೋದು, ಈಗ ಬೇರೆ ಬೇರೆ ಮುಂಗುಸಿ, ಬೆಕ್ಕು ಆ ಥರ ನೀವು ಮಾಮೂಲಿ ನೋಡುವಂಥ ಪ್ರಾಣಿಗಳನ್ನು ಬಿಡಿ, ಅವುಗಳದ್ದು ಅಂಥದ್ದೇನು ಬಣ್ಣ ಇರೋದಿಲ್ಲ. ಕೆಲವು ಪ್ರಾಣಿಗಳಿಗೆ ಇದ್ದಿದ್ದರಲ್ಲೇ ಸ್ವಲ್ಪ ಜಾಸ್ತಿ ಬಣ್ಣ ಇರುತ್ತೆ ಅಂತ ನೀವು ಅಂದ್ಕೊಂಡ್ರು, ಪ್ರಾಣಿಗಳಂದರೆ ಸ್ತನಿಗಳು, ಇನ್ನೂ ಜಾಸ್ತಿ ಬಣ್ಣ ಇರುವಂಥ ಸ್ತನಿಗಳಿದ್ರೂ ಕೂಡ ಹುಲಿ, ಚಿರತೆ ಈ ಥರ ಕೆಲವು ಪ್ರಾಣಿಗಳಿರ್ತವೆ. ಹುಲಿಗಳಿಗೆ ಮೈ ಮೇಲೆ ಕಪ್ಪು ಪಟ್ಟೆ ಇರುತ್ತೆ, ಹಾಗೆ ಆರೆಂಜ್ ಅಂತ ಕರೀತಾರೆ, ಕಿತ್ತಳೆ ಬಣ್ಣ ಇರುತ್ತೆ. ಈ ಚಿರತೆಗಳಿಗೆ ಮೈಯೆಲ್ಲ ಹಳದಿ ಇರುತ್ತೆ, ಕಪ್ಪು ಪಟ್ಟೆಗಳಿರುತ್ತೆ, ಸಾರಿ ಕಪ್ಪು ಮಚ್ಚೆಗಳಿರುತ್ತೆ. ಇದೆಲ್ಲ ಏನೇ ಇದ್ರೂ ಕೂಡ ಅವುಗಳ ಬಣ್ಣಗಳು ಈ ಥರ ಹೊಳೆಯೋದಿಲ್ಲ, ಹಕ್ಕಿಗಳ ಬಣ್ಣಗಳ ಥರ ಹೊಳೆಯೋದಿಲ್ಲ. ಇದು ಯಾಕೆ ಅಂತ ಯೋಚನೆ ಮಾಡಿದ್ದೀರಾ? ಈ ಯೋಚ ಈ ಯೋಚನೆ ನಿಮಗೆ ಬಂದಿದ್ದಿದ್ರೆ ಸ್ವಲ್ಪ ಇವುಗಳ ಬಗ್ಗೆ ವಿವರವಾಗಿ ತಿಳಿಸ್ಲಿಕ್ಕೆ ನಾನು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಇವುಗಳನ್ನೆಲ್ಲ ತಿಳಿಸ್ತೀನಿ. ಹಾಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನೀವೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.